ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಳವಳ್ಳಿ ಪಟ್ಟಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿ ಎಸ್ ಚಂದ್ರ ಪಾಟೀಲ್ ರವರ ಮಾರ್ಗದರ್ಶನದಲ್ಲಿ ಸರ್ಕಾರಿ ಇಲಾಖೆಗಳು ಹಾಗೂ ಸಂಘ ಸಂಸ್ಥೆಗಳಾದ ಬಾಯ್ಸ್ ಹೋಮ್ ವಿದ್ಯಾಸಂಸ್ಥೆ ಮಳವಳ್ಳಿ ಹಾಗೂ ಲೋಹಿಯಾ ವಿಚಾರ ವೇದಿಕೆಯ ಶಿವಣ್ಣ ಬೆಂಗಳೂರು, ಪ್ರಕಾಶ್ ಟಿಎಂ, ಎಸ್ಡಿಎಂಸಿ ಅಧ್ಯಕ್ಷರು ಆದರ್ಶ ವಿದ್ಯಾಲಯ ಮಾರೇಹಳ್ಳಿ ಇವರುಗಳ ಸಹಯೋಗದೊಂದಿಗೆ ಎಸ್ಎಸ್ಎಲ್ಸಿಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ 10 ದಿನದ ಬೋಧನಾ ತರಬೇತಿ ಮತ್ತು ಉಚಿತ ವಸತಿ ಸಹಿತ ಪುನಶ್ಚೇತನ ತರಬೇತಿ ಕಾರ್ಯಕ್ರಮವು ಬಾಯ್ಸ್ ಹೋಮ್ ಶಾಲೆಯಲ್ಲಿ ನೆರವೇರಿತು.
ಬಟ್ಟೆ, ಪುಸ್ತಕ, ಶೂಸು ಮತ್ತೆ ಊಟ ಎಲ್ಲ ಕೊಡ್ತಾರೆ. ಮತ್ತೆ ಎಕ್ಸಾಮ್ ಪಾಸ್ ಆಗ್ಬೋದು. ಇಷ್ಟ ಆಯ್ತಾ ಪ್ರೋಗ್ರಾಮ್ ಏನು? ಈ ಮತ್ತೆ ವಾಪಸ್ ಸ್ಕೂಲ್ ಸೇರ್ಕೋಬೇಕು ಅಂತ ಆಸೆ ಪಡ್ತಾರೆ ನೀವು? ಇಲ್ಲ ಅಂತ ಹೇಳ್ಬೇಕು ನೀವು. ಹಾ? ನಾವು ಪಾಸ್ ಆಗಿ ಮುಂದಕ್ಕೆ ಹೋಯ್ತು ಅಂತ ಹೇಳ್ಬೇಕು. ಈಗ ಅನಿವಾರ್ಯ ಯಾರಾದ್ರೂ ಅಪ್ಪಿ ತಪ್ಪಿ ಇನ್ನು ಫೇಲ್ ಆದ್ರೆ ಮತ್ತೆ ವಾಪಸ್ ಸ್ಕೂಲ್ಗೆ ಸೇರ್ಕೊಳ್ಳಿಕ್ಕೆ ಒಂದು ಸರ್ಕಾರ ಸುತ್ತೋಲೆ ಮಾಡಿದೆ. ಸೇರ್ಕೊಂಡು ಮತ್ತೆ ಇನ್ನೊಂದು ಪ್ರಯತ್ನ ಮಾಡ್ಬೋದು. ಬಟ್ ಹಾಗಂತ ಅದನ್ನೇ ನೀವು ಆಫ್ ಮಾಡ್ಕೋಬೇಡಿ. ಈ ವರ್ಷದ ಪರೀಕ್ಷೆಯನ್ನ ಕ್ಲಿಯರ್ ಮಾಡ್ಕೊಳ್ಳಿ ಪ್ರಯತ್ನ ಮಾಡಿ. ಮಾಡ್ತೀರಾ? ಓಕೆ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. All the best.
ಹುಟ್ಟಿರತಕ್ಕಂಥ ಮಳವಳ್ಳಿ ತಾಲೂಕಿನ ಶಿಕ್ಷಣ ಇಲಾಖೆಗೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ಇದರ ಒಂದು ಶ್ರೇಯಸ್ಸು ಫಲಿಸಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ವಿನೂತನ ಕಾರ್ಯಕ್ರಮ. ಯಾಕೆಂತ ಹೇಳಿದ್ರೆ, ಒಂದು 200 ಮಕ್ಕಳನ್ನು 10 ದಿನಗಳ ಕಾಲ ಉಳಿಸಿ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಆ ಮಕ್ಕಳ ಒಂದು ಶೈಕ್ಷಣಿಕ ಉನ್ನತಿಗೋಸ್ಕರ ಶ್ರಮಿಸ್ತಕ್ಕಂಥ ಒಂದು ಮಳವಳ್ಳಿ ತಾಲೂಕಿನ ಶಿಕ್ಷಣ ಇಲಾಖೆಗೆ ನಾನು ವೈಯಕ್ತಿಕವಾಗಿ ಹಾಗೂ ಮಳವಳ್ಳಿ ತಾಲೂಕಿನ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಬಯಸ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.